ತುಲಾ ರಾಶಿ ಜುಲೈ ಮಾಸದಲ್ಲಿ ಯಾವ ಥರ ಇದೆ ನೋಡಿ. ಈಗ ತುಲಾ ರಾಶಿಯವರಿಗೆ ರಾಶ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆದ ಶುಕ್ರನು ಅಷ್ಟಮದಲ್ಲಿದೆ. ಸೊ ಎಂಟರಲ್ಲಿ ನಾವೇನು ಹೇಳ್ತೀವಿ, ಸ್ವಲ್ಪ ದುಃಖ ಕೊಡುವಂಥ ಶುಭ ಸುದ್ದಿ ಕೊಡುತ್ತೆ, ಆದರೆ ಹಂಗೆ ದುಃಖ ಕೊಡುವಂಥ ಚಾನ್ಸಸ್ಸು ಇರುತ್ತೆ. ಆಕಸ್ಮಿಕ ಲಾಭ ಇದ್ರೂ ಆಕಸ್ಮಿಕ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ದುಃಖ ವಿಚಾರ ಕೇಳ್ಬೋದು, ಅಥವಾ ನೋವು ಉಂಟಾಗ್ಬೋದು ನಿಮಗೆ ಇಷ್ಟ, ಅಥವಾ ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗುವ ಚಾನ್ಸಸ್ ಇರುತ್ತೆ. ಹಣಕಾಸು ಬರೋ ಟೈಮ್ಗೆ ಬರದೇ ಇರ್ಬೋದು. ಸೊ ಹಾಗಾಗಿ ಓವರ್ ಆಲ್ ಆಗಿ ಮಿಕ್ಸ್ಡ್ ರಿಸಲ್ಟ್ ಹೇಳ್ಬೋದು. ನಿಮ್ಮ ರಾಶ್ಯಾಧಿಪತಿಯಿಂದನೇ ಸ್ವಲ್ಪ ಮಿಕ್ಸ್ಡ್ ರಿಸಲ್ಟ್ ಇರುತ್ತೆ ಈ ತಿಂಗಳಲ್ಲಿ. ಬಟ್ ಭಾಗ್ಯದಲ್ಲಿ ಗುರು ಇದೆ ಅಲ್ವಾ, ನಿಮ್ಮ ರಾಶಿನೇ ನೋಡುತ್ತಲ್ವಾ. ಸೊ ನಿಮ್ಮ ರಾಶಿನೇ ನೋಡೋದ್ರಿಂದ ಈ ದುಃಖನಾಗ್ಲಿ ಅಥವಾ ಡಿಲೇನಾಗ್ಲಿ ಅದು ಕಾಪಾಡುತ್ತೆ. ಸೊ ಗುರು ಬಲ ಇರೋದ್ರಿಂದ ಈ ತರ ತಲೆ ಕೆಡಿಸ್ ಅಂದ್ರೆ ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಗುರು ನಿಮ್ಮನ್ನ ಕಾಪಾಡುತ್ತೆ. ಭಾಗ್ಯದಲ್ಲಿರೋ ವಧುವರ ಅನ್ವೇಷಣೆ ಒಳ್ಳೇದು, ಕೆಲಸ ಕಾರ್ಯ ಅಭಿವೃದ್ಧಿಗೆ ಒಳ್ಳೇದು, ಸಂತಾನ ಭಾಗ್ಯಕ್ಕೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಯಾಕಂದ್ರೆ ಗುರು ಭಾಗ್ಯದಲ್ಲಿ ಕೂತು ಪಂಚಮದ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇದೆ. ಸೊ ಇದು ಚೆನ್ನಾಗೇ ಇದೆ ಓವರ್ ಆಲ್ ಆಗಿ. ಆದ್ರೂ ಅಷ್ಟಮ ಶುಕ್ರಂಗೆ ದೇವಿ ಆರಾಧನೆ ಮಾಡಬೇಕು. ಓಂ ದುರ್ಗಾಯೇ ನಮಃ. ಸಣ್ಣ ಸಣ್ಣ ಹೆಣ್ಮಕ್ಳಿಗೆ ಏನಾದರೂ ಒಂದು ಗಿಫ್ಟ್ ಕೊಡಿ, ಒಂದು ಚಾಕ್ಲೇಟ್ ಕೊಡ್ಸೋದು ಅಥವಾ ಒಂದು ಲಿಪ್ಸ್ಟಿಕ್ಕು ಅಥವಾ ನೈಲ್ ಪಾಲಿಶೋ ಏನಾದರೂ ಒಂದು ಮಕ್ಕಳನ್ನ ಖುಷಿಯಾಗಿ ಇಟ್ಕೊಂಡ್ರೆ ಶುಕ್ರ ಶಾಂತಿ ಆದಂಗೆ. ನೆಕ್ಸ್ಟ್ ಕರ್ಮಸ್ಥಾನಕ್ಕೆ ಬನ್ನಿ. ಹತ್ತನೇ ಮನೆಯಲ್ಲಿ ಈ ಸೆಕೆಂಡ್ ಹಾಫ್, ಜುಲೈ ಸೆಕೆಂಡ್ ಹಾಫಲ್ಲಿ ಬುಧ, ಭಾಗ್ಯಾಧಿಪತಿಯಾದ ಬುಧನು ಮತ್ತು ರವಿ ಯುತಿ ಆಗುತ್ತೆ. ಸೊ ಜುಲೈ ಸೆಕೆಂಡ್ ಹಾಫಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಖಂಡಿತ. ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಕೆಲಸದಲ್ಲಿದ್ದರೆ ಅದರಲ್ಲಿ ಒಳ್ಳೆ ಕೀರ್ತಿ, ಗೌರವ ಅಥವಾ ಪ್ರಮೋಷನ್ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ನೆಕ್ಸ್ಟ್ ಬಂದಾಗ 11ನೇ ಮನೆಯಲ್ಲಿ ಕುಜಕೇತು ಯುತಿ ಇವರಿಗೆ. ಸೊ ಭೂಮಿಯಿಂದ ಲಾಭ, ಅಣ್ಣ ತಮ್ಮಂದ್ರಿಂದ ಲಾಭ, ಧೈರ್ಯ ಹೆಚ್ಚುತ್ತೆ, ಪಿತ್ರಾರ್ಜಿತ ಆಸ್ತಿಗೂ ಲಾಭ ಸಿಗುತ್ತೆ. ನೀವು ಓವರ್ ಆಲ್ ಆಗಿ 11ನೇ ಮನೆಯಲ್ಲಿ ಕುಜಕೇತು ಲಾಭದಾಯಕವಾಗೇ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನಮಗೆ 6ನೇ ಮನೆ ಶನಿ ಕೂಡ ಅತ್ಯುತ್ತಮ ಫಲ ಕೊಡುತ್ತೆ. ಕೆಲಸ ಕಾರ್ಯಗಳಲ್ಲಿ ಜಯ, ಶತ್ರುಗಳ ಮೇಲೆ ವಿಜಯ, ಋಣ ಅಂದ್ರೆ ಸಾಲ, ಋಣಬಾಧೆಯಿಂದ ವಿಮುಕ್ತಿ, ಎಲ್ಲ ಚೆನ್ನಾಗಿದೆ. 5ನೇ ಮನೆ ರಾಹು ಇದ್ರೆ ಏನಾಗುತ್ತೆ, ಮಕ್ಕಳ ಬಗ್ಗೆ ಸ್ವಲ್ಪ ನಿರಾಸೆ ಬರುವಂತ ಚಾನ್ಸಸ್ ಇರುತ್ತೆ. ಇನ್ಫೆಕ್ಷನ್, ಅಜೀರ್ಣ, ಫುಡ್ ಪಾಯ್ಸನ್ ಈ ತರ ಆಗೋದು. ಯಾಕಂದ್ರೆ 5ನೇ ಮನೆಯಲ್ಲಿ ಇರೋದ್ರಿಂದ ಫುಡ್ ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಕಿನ್ ಅಲರ್ಜೀಸ್ ಬರುವಂತ ಚಾನ್ಸಸ್ ಇರುತ್ತೆ. ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ನಿಧಾನ ಅಥವಾ ಅನ್ಸರ್ಟನಿಟಿ ಅಂತೀವಿ. ಸೊ ಹಾಗಾಗಿ ಅದರ ಟೆಕ್ನಿಕಲ್ ಎಜುಕೇಶನ್ ಅವರೇ, ಈಗ ತುಲಾ ರಾಶಿ ಅವರೇ ಏನಾದರೂ IT ಫೀಲ್ಡಲ್ಲಿ ಎಜುಕೇಶನ್ ಮಾಡ್ತಾ ಇದ್ರೆ ಅಥವಾ ಅವ್ರ ಕೆಲಸನೇ ಕ್ರಿಯೇಟಿವಿಟಿ ಅಥವಾ ಎಜುಕೇಶನ್ ಸೆಕ್ಟರಲ್ಲಿ ಇದ್ರೆ ಖಂಡಿತ ಒಳ್ಳೆ ಲಾಭ ಇದೆ. ಇಲ್ಲ ಅಂದ್ರೆ ಅದರಲ್ಲಿ ಸ್ವಲ್ಪ ಕಷ್ಟಗಳ ನೋಡಬೇಕಾಗುತ್ತೆ. ಮಕ್ಕಳ ವಿಚಾರದಲ್ಲಿ ನಿರಾಸೆ ಅಥವಾ ಎಜುಕೇಶನ್ ಅಲ್ಲಿ ಹಿನ್ನಡೆ ಆಗುವಂತ ಚಾನ್ಸಸ್ ಇರುತ್ತೆ. ಹೀಗಾಗಿ ರಾಹು ಶಾಂತಿ ಅಗತ್ಯ ಇದೆ. ಯಾರಿಗೆ? ತುಲಾರಾಶಿಯವರಿಗೆ. ರಾಹುಗೆ ಏನು ಹೇಳ್ತೀರಾ? ದುರ್ಗಾ ಆರಾಧನೆ ಮಾಡೋದು, ತಾಯಿ ಆರಾಧನೆ ಮಾಡ್ತಾ ಇದ್ರೆ ಅಥವಾ ತಾಯಿ ದುರ್ಗಾದೇವಿ ಅಷ್ಟೋತ್ತರ ಹೇಳ್ಕೊತಾ ಇದ್ರೆ ರಾಹು ಶಾಂತಿಗೆ ಅನುಕೂಲಗಳಾಗುತ್ತೆ. ಉದ್ದಿನ ಬೇಳೆ ದಾನ ಕೊಡಿ, ಮೂಲಂಗಿ ದಾನ ಕೊಡಿ, ಇದರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ನಂತರ ಇವಾಗ ಇವ್ರಿಗೆ ಓವರ್ ಆಲ್ ತಗೊಂಡ್ರೆ ಈ ತಿಂಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಕ್ಕಳ ವಿಚಾರದಲ್ಲಿ, ಆರೋಗ್ಯ ವಿಚಾರದಲ್ಲಿ, ವಿದ್ಯಾಭ್ಯಾಸ ಈ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಈಗ ನೋಡಿ, ಐದನೇ ಮನೆ ರಾಹು ಇದ್ರೂ ಕೂಡ ಆ ರಾಹು ಮೇಲೆ ಕೂಡ ಗುರು ದೃಷ್ಟಿ ಇದೆ. ಗುರುದು ಭಾಗ್ಯದ ದೃಷ್ಟಿ ರಾಹು ಮೇಲೆ ಇರೋದ್ರಿಂದ ಅದರಲ್ಲೂ ಅಷ್ಟು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಆದರೂ ಸಣ್ಣ ಪುಟ್ಟ ಫೇಸ್ ಮಾಡೋಂಥ ಸ್ಥಿತಿ ಬರ್ಬೋದು, ಅದಕ್ಕೋಸ್ಕರ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಈ ತಿಂಗಳು ತುಲಾ ರಾಶಿಯವರು ಚೆನ್ನಾಗಿದೆ.